Probity in governance. What is probity? So we came to know that what is governance and how it was evaluated and how today's ನಾವು ಇವತ್ತೇನ್ ನೋಡ್ತಾ ಇದೀವಿ, ಫ್ರಮ್ ವೇರ್ ಇದು ಎಲ್ಲಿಂದ ಬಂತು ಅಂತ ನಾವು ನೋಡ್ತಾ ಇದೀವಿ. Probity, the probity word having high level high level moral behavior moral behavior in public service is called as is called as called as probity probity in governance. Governance. ಆಡಳಿತದಲ್ಲಿ ಉನ್ನತ ನೈತಿಕ ಮೌಲ್ಯಗಳನ್ನ ನೋಡಿ, ಆಡಳಿತದಲ್ಲಿ ಉನ್ನತ ನೈತಿಕ ವರ್ತನೆಗಳನ್ನ ಹೊಂದಿರೋದು, ವರ್ತನೆ, ಕಂಡಕ್ಟ್, ಆಡಳಿತದಲ್ಲಿ ಉನ್ನತ ನೈತಿಕ ಮೌಲ್ಯಗಳನ್ನ ಅಳವಡಿಸಿಕೊಂಡಿರುವುದು, ಆಡಳಿತದಲ್ಲಿ ಉನ್ನತ ನೈತಿಕ ಓಕೆ ಮೌಲ್ಯಗಳನ್ನ ಅಳವಡಿಸಿಕೊಂಡಿರೋದು. ಮೀನಿಂಗ್ ಏನಂದ್ರೆ ಅಪ್ರೈಟ್ನೆಸ್ ಅಂತ, ಅಪ್ರೈಟ್ನೆಸ್. ಪ್ರೊಬಿಟಿ ಅಂದ್ರೆ ಏನು? Honesty, integrity is equal to probity. Honesty ಇದೆ, probity. There are two things here, honesty, integrity ಸೇರಿದ್ರೆ ಪ್ರೊಬಿಟಿ. ಪಿಕ್ಚರ್ ಕೂಡ ಹಾಕೊಳ್ಳಿ, picture honesty, integrity, probity. Probity is nothing but a displaying values like integrity, honesty, okay, transparency, accountability in your services. ಅಂದ್ರೆ ಸೇವಾ ವಿತರಣೆಯಲ್ಲಿ ಪ್ರಾಮಾಣಿಕತೆಯನ್ನ, ಸಮಗ್ರತೆಯನ್ನ, ಪಾರದರ್ಶಕತೆಯನ್ನ, ಹೊಣೆಗಾರಿಕೆಯನ್ನ ಪ್ರದರ್ಶಿಸುವುದೇ ಸತ್ಯಸಂಧತೆ. ಕನ್ನಡದಲ್ಲಿ ಸೇವಾ ವಿತರಣೆಯಲ್ಲಿ ಸೇವಾ ವಿತರಣೆಯಲ್ಲಿ okay okay displaying honesty, integrity, transparency and accountability and accountability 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 in services, in public service, in public service. That is called as probity in governance. ಆಡಳಿತದಲ್ಲಿ ಅಥವಾ ಸಾರ್ವಜನಿಕ ಸೇವೆಯಲ್ಲಿ ಸಾರ್ವಜನಿಕ ಸೇವೆಯಲ್ಲಿ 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 ಪ್ರಾಮಾಣಿಕತೆ, ಸಮಗ್ರತೆ, ಸಮಗ್ರತೆ, ಪ್ರಾಮಾಣಿಕತೆ, ಸಮಗ್ರತೆ, ಪಾರದರ್ಶಕತೆ ಹಾಗೂ ಹೊಣೆಗಾರಿಕೆಯನ್ನ ಪ್ರದರ್ಶಿಸುವುದು. ಪಾರದರ್ಶಕತೆ ಹಾಗೂ ಹೊಣೆಗಾರಿಕೆಯನ್ನ ಪ್ರದರ್ಶಿಸುವುದು ಹಾಗೂ ಹೊಣೆಗಾರಿಕೆಯನ್ನು ನೋಡಿ, ಸಾರ್ವಜನಿಕ ಸೇವೆಯಲ್ಲಿ ಪ್ರಾಮಾಣಿಕತೆ, ಸಮಗ್ರತೆ, ಪಾರದರ್ಶಕತೆ ಹಾಗೂ ಹೊಣೆಗಾರಿಕೆಯನ್ನ ಪ್ರದರ್ಶಿಸುವುದು ಏನದು? That is called as probity. Probity ಅಂದ್ರೆ ಏನು? ಸತ್ಯಸಂಧತೆ ಅಂತ ಹೇಳ್ತಾರೆ. ಹೇಳೋದಲ್ಲ, ಅದನ್ನ ಡಿಸ್ಪ್ಲೇ ಮಾಡೋದು. That is called as okay displaying like these kind of high moral values in our services, displaying these kind of high moral values in our behaviour. ನಮ್ಮ ವರ್ತನೆಯಲ್ಲಿ ಈ ಮೌಲ್ಯಗಳು ಕಾಣಬೇಕು. ಕೇವಲ ಉಪದೇಶಕ್ಕಾಗಿ ಹೇಳೋದಲ್ಲ, ಅವುಗಳನ್ನ ಅಳವಡಿಸಿಕೊಳ್ಳೋದಿದೆಯಲ್ಲ, that is called as probity in governance. ಇದರದ ಮೀನಿಂಗ್ ಏನು? It's a confirmed integrity. Probity is ಏನಂದ್ರೆ ರುಜುವಾತಾದ ಸಮಗ್ರತೆಯೇ, ರುಜುವಾತಾದ ಸಮಗ್ರತೆಯೇ ಸತ್ಯನಿಷ್ಠೆ, ಸಮಗ್ರತೆಯೇ ಸತ್ಯಸಂಧತೆ, ಸತ್ಯ ಸಂಧತೆ ಅಂತಿರ್ತಾರೆ ನೋಡಿ. ಏನ್ ದೊಡ್ಡ ಸತ್ಯಸಂಧ ಇವನು, ಸತ್ಯಸಂಧತೆ. ಹ ಏನ್ ಹರಿಶ್ಚಂದ್ರನ ಮೊಮ್ಮಗ ಹಂಗೆ ಪೀಪಲ್ ಟಾಕ್ ಲೈಕ್ this. ಸತ್ಯಸಂಧತೆ, confirmed integrity. Integrity is personal, probity is okay related to governance. Where there is a probity, there is a governance. ನೋಡಿ, ಪ್ರೊಬಿಟಿ ಗವರ್ನೆನ್ಸ್ ಅನ್ನೋ ಶಬ್ದದೊಂದಿಗೆ ಬರುವಂತದ್ದು ಪ್ರೊಬಿಟಿ. ಇಂಟಿಗ್ರಿಟಿ ಅನ್ನುವಂಥದ್ದು ಎಲ್ಲರಿಗೂ ಅಪ್ಲೈ ಆಗ್ತದೆ. It is belonging to our personal life. Probity is belonging to public administration. Public see probity ಅನ್ನುವಂಥದ್ದು ಎಲ್ಲಿ ಬರ್ತದೆ ಜಾಸ್ತಿ? ಪ್ರೊಬಿಟಿ ಅನ್ನುವಂಥದ್ದು ಪಬ್ಲಿಕ್ ಸರ್ವಿಸ್ ಅಲ್ಲಿ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ನಾವು ಜಾಸ್ತಿ ನೋಡ್ತೀವಿ. ಆದ್ರೆ ಇಂಟಿಗ್ರಿಟಿ ಅನ್ನುವಂಥದ್ದು ಪರ್ಸನಲ್ ಲೈಫ್ ಅಲ್ಲೂ ಕೂಡ ನಾವು ನೋಡ್ತೀವಿ. ಪರ್ಸನಲ್ ಲೈಫ್ ಅಲ್ಲಿ ಇಂಟಿಗ್ರಿಟಿ ನೋಡ್ತೀವಿ. But probity is a probity is a confirmed integrity. And probity is nothing but a probity is okay probity is nothing but ಭ್ರಷ್ಟಾಚಾರ ರಹಿತ ವರ್ತನೆಯೇ, ಭ್ರಷ್ಟಾಚಾರ ರಹಿತ ವರ್ತನೆಯೇ ಸತ್ಯಸಂಧತೆ. ಭ್ರಷ್ಟಾಚಾರ ರಹಿತ ವರ್ತನೆ, ಭ್ರಷ್ಟಾಚಾರ ರಹಿತ ವರ್ತನೆಯೇ ರಹಿತ ವರ್ತನೆಯೇ ವರ್ತನೆಯೇ ಸತ್ಯಸಂಧತೆ, ಸತ್ಯನಿಷ್ಠೆ, ನಿಷ್ಕಳಂಕತೆ, ನಿಷ್ಕಳಂಕ ಇರಲಾರ್ದ ಕೆಲಸ ಮಾಡೋದು ಸತ್ಯನಿಷ್ಠೆ. Why it is required? Okay, ಇದ್ರದ್ದು ಮೀನಿಂಗ್ ಇದು. ಪ್ರೊಬಿಟಿ ಏನಪ್ಪಾ? Okay, displaying high level high level moral values, high moral values, high level moral values, you can say like that, in our service, in our behaviour, in our conduct. ನಮ್ಮ ವರ್ತನೆಯಲ್ಲಿ, ನಮ್ಮ ಕೆಲಸದಲ್ಲಿ, ನಮ್ಮ ಆಕ್ಷನ್ ಅಲ್ಲಿ, ನಮ್ಮ ಕ್ರಿಯೆಯಲ್ಲಿ ಇದನ್ನ ನಾವು ಡಿಸ್ಪ್ಲೇ ಮಾಡೋದು, ಪ್ರದರ್ಶನ ಮಾಡೋದು. So that is called as ಏನದು? ಸತ್ಯಸಂಧತೆ ಅಂತ ಹೇಳ್ತೇವೆ ನಾವು.
ಇದು ಯಾಕೆ ಬೇಕು? Why probity in governance? Can anybody, ಯಾರಾದ್ರೂ ಹೇಳ್ತಾರೆ ಯಾಕೆ ಬೇಕು probity? Why probity is required? ಹೇಳ್ರಿ ನೋಡಮ್. ಯಾಕೆ ಅಧಿಕಾರಿ ಒಬ್ಬನು ಕರಪ್ಷನ್ ಹಾ ಕರಪ್ಷನ್ ಫ್ರೀ ಮಾಡ್ಬೇಕಂತಂದ್ರೆ ಬೇಕು. Very good, super. ಮತ್ತೆ ಯಾಕೆ ಅಧಿಕಾರಿಯೊಬ್ಬನು ಆಡಳಿತದಲ್ಲಿ ಸತ್ಯಸಂಧತೆಯನ್ನ ಅನುಸರಿಸಬೇಕು? Probity is okay related to public life. Okay, always probity comes in, okay, always probity comes in governance. Integrity is personal. Being ನೋಡಿ, ಆಫೀಸರ್ಗೆ ಮಾತ್ರ ಇಂಟಿಗ್ರಿಟಿ ಇರ್ಬೇಕಂತಲ್ಲ, ಕಾಮನ್ ಪೀಪಲ್ಗೂ ಇಂಟಿಗ್ರಿಟಿ ಇರ್ಬೇಕು. ತಂದೆಗೆ ಇಂಟಿಗ್ರಿಟಿ ಇರ್ಬೇಕು, ತಾಯಿಗೆ ಇಂಟಿಗ್ರಿಟಿ ಇರ್ಬೇಕು, ಹೆಂಡತಿಗೆ ಇರ್ಬೇಕು, ಮಕ್ಕಳಿಗೆ ಇರ್ಬೇಕು, ಎಲ್ಲರಿಗೂ ಇರ್ಬೇಕು. ಪ್ರೊಬಿಟಿ ಹಂಗಲ್ಲ, ಆಫೀಸರ್ ಆದವನಿಗೆ ಇರ್ಬೇಕು. ಅವನು ಈ ಮೌಲ್ಯಗಳನ್ನ ತನ್ನ ವರ್ತನೆಯಲ್ಲಿ ತೋರಿಸ್ಬೇಕು. He has to display. ಹೌದಾ? ಎಷ್ಟು ವರ್ಷಗಳಿಂದ ನಾನು ಈ ಪಾಠ ಮಾಡ್ತಾ ಇದ್ದೀನಿ, ಈ ಟಾಪಿಕ್ ಹೇಳ್ದಂಗೆಲ್ಲ ಇದನ್ನ ಹೆಂಗ ಮಾಡ್ಬೇಕು ಅನ್ನೋ ಅಂತದ್ದು ಇವತ್ತು ಒಂದ್ ಸ್ವಲ್ಪ ಕನ್ಕ್ಲೂಷನ್ ಅಂತ ಏನಂತ, displaying high level moral values in our behaviour. Okay, that is called as probity. ಸತ್ಯನಿಷ್ಠತೆ, ಸತ್ಯಸಂಧತೆ, ನಿಷ್ಕಳಂಕತೆ, ನಿಷ್ಕಪಟತೆ, ಇದನ್ನ ನಾವು ಏನ್ ಬೇಕಾದ್ರೂ ಹೇಳ್ಬೋದು. Okay, done. ತುಂಬಾ ಜನ ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರ. That is not correct. Okay, that is not correct. ನಾನು ಒಂದು ಹತ್ತು ಹದಿನೈದು ಬುಕ್ಗಳನ್ನ ರೆಫರ್ ಮಾಡಿ then I am saying this is the correct word. ಯಾಕೆ ಬೇಕು ಪ್ರೊಬಿಟಿ? ಪ್ರೊಬಿಟಿ ಯಾಕೆ ಬೇಕಂತ ಫಸ್ಟ್ ನೋಡೋಣ. ಯಾಕೆ ಇವತ್ತು ಅಧಿಕಾರಿಗಳು ಈ level high level moral values ಅನ್ನ ಇವತ್ತು ತಮ್ಮ ಬಿಹೇವಿಯರ್ ಅಲ್ಲಿ ಪ್ರದರ್ಶನ ಮಾಡಕ್ ಆಗ್ತಾ ಇಲ್ಲ? Today, is, is it possible to display these kind of values in our behavior when we are going to serve for the public? When we are in a public service, is it possible to display these kind of values? And uh, the, some officers are struggling to display these kind of values because of due to some challenges. Okay, due to some challenges. What are those? So we'll conduct now. First one, why probity is important? Uh, why probity is required? Deliver efficient and effective services. ದಕ್ಷ ಹಾಗೂ ಪರಿಣಾಮಕಾರಿ ಸೇವೆಗಳನ್ನ ಒದಗಿಸಲಿಕ್ಕೆ ಬೇಕು. ಆಮೇಲೆ to utilise public fund in effective manner, ಪರಿಣಾಮಕಾರಿಯಾಗಿ ಪಬ್ಲಿಕ್ ಫಂಡ್ ಅನ್ನು ಯುಟಿಲೈಸ್ ಮಾಡ್ಕೊಳಕ್ ಬೇಕು. ಆಮೇಲೆ ದೇಶದ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಇದು ಬೇಕು. ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ಕೊಡ್ಬೇಕಂದ್ರೆ ಇದು ಬೇಕು. ಅರ್ಥ ಆಗ್ತದ್ರಿ? ಸಾರ್ವಜನಿಕರ ವಿಶ್ವಾಸ ಗಳಿಸ್ಬೇಕಂದ್ರೆ ಇದು ಬೇಕು. ಕನ್ನಡದಲ್ಲಿ ದಕ್ಷ ಹಾಗೂ ಪರಿಣಾಮಕಾರಿಯಾಗಿ, ದಕ್ಷ ಹಾಗೂ ಪರಿಣಾಮಕಾರಿಯಾಗಿ ಸೇವಾ ವಿತರಣೆಯನ್ನ ಮಾಡಲು, ದಕ್ಷ ಹಾಗೂ ಪರಿಣಾಮಕಾರಿಯಾಗಿ ಓಕೆ ಸೇವಾ ವಿತರಣೆಯನ್ನು ಮಾಡಲು ಇದು ಬೇಕು. Okay, for socio economic development of the nation, for socio economic economic development of the nation, development of the nation. ರಾಷ್ಟ್ರದ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗಾಗಿ, ರಾಷ್ಟ್ರದ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗಾಗಿ ಇದು ಬೇಕು. ರಾಷ್ಟ್ರದ socio economic development of nation. To curb corruption, to curb corruption, ಭ್ರಷ್ಟಾಚಾರವನ್ನು ನಿಯಂತ್ರಿಸಲು, ಹೌದಲ್ರಿ? ಟು ಟ್ಯಾಕಲ್, ಭ್ರಷ್ಟಾಚಾರವನ್ನ ನಿಯಂತ್ರಿಸಲು it is required. To gain public trust and credibility, public trust and credibility, ಜನರ ವಿಶ್ವಾಸವನ್ನ ಗಳಿಸ್ಲಿಕ್ಕೆ ಸಾರ್ವಜನಿಕ ನಿಧಿಯ ಸಮರ್ಪಕ ಬಳಕೆಗಾಗಿ ಪ್ರೊಬಿಟಿ ಬೇಕು. Probity is required, okay, to utilise public fund in a proper way. So because of that we required probity in governance, to utilize public fund in a proper way. So what we required? We required public fund. ಮತ್ತೆ ಬೇಕಾದ to utilize public fund in a proper way and for optimum for optimum ನೋಡಿ, ಪ್ರೊಬಿಟಿ ಇತ್ತು, ಇವೆಲ್ಲ ಸಮರ್ಪಕವಾಗಿ ಬಳಕೆ ಆಗ್ತಾವ. Okay, to work in the interest of public, to work in the interest of in the interest of public, ಸಾರ್ವಜನಿಕ ಹಿತಾಸಕ್ತಿಯಿಂದ ಕೆಲಸ ಮಾಡ್ಲಿಕ್ಕೆ ಅವನಿಗೆ ಪ್ರೊಬಿಟಿ ಬೇಕು. Probity in governance, probity ಇಲ್ಲ ಅಂತಂದ್ರೆ is going to misuse, okay, is going to misuse in the interest of public, to work in the interest of public. ಸಾರ್ವಜನಿಕ ಹಿತಾಸಕ್ತಿಯೊಂದಿಗೆ ಕೆಲಸವನ್ನ ಮಾಡ್ಲಿಕ್ಕೆ ಅವನಿಗೆ ಏನ್ ಬೇಕು? He requires probity. Done. Okay, ಸಾರ್ವಜನಿಕ ಹಿತಾಸಕ್ತಿಯಿಂದ ಕೆಲಸವನ್ನ ಮಾಡ್ಲಿಕ್ಕೆ ಸಾಕಿಷ್ಟು ಪಾಯಿಂಟ್. ನಾವು will discuss what are the challenges we have to face if you want to, okay, work with probity in governance, if you want to serve with probity in governance and services, what kind of challenges we are going to face commonly. ಇವತ್ತು ಸೊಸೈಟಿಯಲ್ಲಿ ಎಷ್ಟು ಜನ ಅಧಿಕಾರಿಗಳನ್ನ ನೀವು ನೋಡಿದಿರಿ? ಈ ರೀತಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಎಕ್ಸಾಂಪಲ್ ಕೂಡ ನಾವು ಕೊಡ್ಬೋದು. So the officers who work with probity ಅಂತಂದಾಗ we can take example of Metro Man E Sreedharan. Okay, then ಇನ್ನೊಬ್ರು ಇದಾರ I A S officer, ಏನಂತ ಸ್ಟೇಟ್ಮೆಂಟ್ ಕೊಟ್ಟು ಗೊತ್ತಾ? I eat politicians for my breakfast ಅಂತ. ಏನಂತಾನ? I eat. ನೀವು ಹೋಗಿ ಕೊಟೇಶನ್ ನೋಡಿರಿ, ಅಲ್ಲಿ I A S officer ಹೆಸರು ಬರುತ್ತೆ. ಆ ಸ್ಟೇಟ್ಮೆಂಟ್ ಕೊಟ್ಟವನು ಯಾರಪ್ಪ ಅಂತಂದ್ರೆ ಸಿಂಹ ಸ್ವಪ್ನ ಅವನು, ಭಾರತದ ರಾಜಕಾರಣಿಗಳಿಗೆ ಸಿಂಹ ಸ್ವಪ್ನ ಆಗಿದ್ದ. So his name is T N Seshan, T N Seshan ಅಂತೇಳಿ ಇಂಡಿಯಾದ ಪೊಲಿಟಿಕಲ್ ಸಿಸ್ಟಮ್ ನಲ್ಲಿ ಬಿರುಗಾಳಿ ಎಬ್ಬಿಸಿದಂತ ಒಬ್ಬ ಅಧಿಕಾರಿ ಟಿ ಎನ್ ಶೇಷನ್. ಹಾ, ಚುನಾವಣಾ ಆಯೋಗದ ಮುಖ್ಯಸ್ಥ ಆಗಿದ್ರು ಭಾರತದಲ್ಲಿ. ಹ್ಮ್ ಫಸ್ಟ್ ಫಸ್ಟ್ ಚೇಂಜಸ್ ತಂದಿದೆ ಅವರು.
Displayed integrity, honesty, okay, transparency in their services. They have no black mark in their service. That is called as probity in governance. ನಿಷ್ಕಳಂಕತೆ, ಹತ್ತು ರೂಪಾಯಿ ಲಂಚ ತಗೊಂಡಿರೋ ಯಾವುದೇ ಉದಾಹರಣೆಗಳಿಲ್ಲ. ಸಂತೋಷ್ ಹೆಗಡೆ, ಅದ I can take example. ಸುಳ್ಳು ಯಾವ್ದು ಊರ ಗ್ರಾಮ ಪಂಚಾಯತ್ ಮೆಂಬರ್ ಎಕ್ಸಾಂಪಲ್ ಬರಿಬಾರ್ದಾ ಇಲ್ಲಿ? ಹೌದಾ? Durga Shakti Nagpal I A S, Durga Shakti Nagpal I A S ನೋಡಿ, she was she was suspended due to her probity in governance. Due to her ethical services, she was uh, suspended by the U P government. Being a lady, she went with a team to stop illegal mining in the midnight. And she stopped all, all those kind of activities. You know that? She never thought about, I am a lady, if I go at one o'clock or two o'clock to stop these kind of mining activities. Uh, ಅಲ್ಲ, ಕರೇಜಿಯಸ್. ಇಲ್ಲಿ ಏನ್ ಮಾಡ್ಬೇಕು, ಎಲ್ಲಿ ತೋರಿಸ್ಬೇಕಿಲ್ಲಿ? ಹೌದಾ? ಆ ವ್ಯಕ್ತಿ, ನಾನು ಹೇಳಿದೆ, ಪ್ರಾಮಾಣಿಕನಾಗಿರುವುದು ಬೇರೆ, ಕರೇಜಿಯಸ್ ಆಗಿರುವುದು ಬೇರೆ. ಇಲ್ಲ ಅಂದ್ರೆ ಡಿಸ್ಪ್ಲೇ ತೋರಿಸ್ಬೇಕು ನೀನು. Honesty, integrity, transparency, accountability, that should be seen by the people. That is called as probity in governance. Result ಬೇಕಲ್ಲ. ನೋಡಪ್ಪ, ನಾನು ಒಳ್ಳೆ ಅಧಿಕಾರಿ, ಹ ನನ್ನ ಮುಂದೆ ಏನೇ ಅಕ್ರಮ ನಡೆದ್ರು ಸ್ಟಾಪ್ ಮಾಡಲ್ಲ ಅಂತಂದ್ರೆ ಲಂಚ ತಗೊಳಲ್ಲ. ಕೆಲವರು ಇರ್ತಾರೆ. ಈಗ ಈಗ ಎತ್- ಎತ್ತಿರುತ್ತೆ ಎತ್ತು, ಅದು ಮುಂದೆ ಬಂದ್ರೆ ಇರಿಬೇಕು, ಹಿಂದೆ ಹೋದ್ರೆ ಒದಿಬೇಕು, ಏನೊಂದೊಂದು ಮಾಡ್ಬೇಕು. ಏನೋ ಮಾಡಲ್ಲ ಅಂತಂದ್ರೆ ನಿನಗೆ ಅಧಿಕಾರ ಕೊಟ್ಟಿದ್ದೇನಕ್ಕೋಸ್ಕರ? ಹ ಕಣ್ಣು ಮುಚ್ಕೊಂಡ್ ಕೂತ್ಕೊಳಕ? ನನ್ನ ಕಣ್ಣು ಮುಂದೆ ಅನ್ಯಾಯ ನಡೆದ್ರು, ಅಕ್ರಮ ನಡೆದ್ರು ನಾನು ಏನು ಕ್ರಮನೇ ಕೈಗೊಳ್ಳಲ್ಲ ಅವ್ರ ಮೇಲೆ. ನಾನು ಪ್ರಾಮಾಣಿಕ ಅಧಿಕಾರಿ, ಒಂದ್ ರೂಪಾಯಿ ಲಂಚ ಮುಟ್ಟಲ್ಲ, ಏನೋ ಬದಲಾವಣೆ ತರಲ್ಲ. ಸತ್ತೋಗೋದು ಬೆಟ್ರು, ಸುಮ್ಮನೆ ಎಣ್ಣೆ ಕುಡಿದು ಸತ್ತೋಗ್ಬಿಡು. What I'm saying ಅಲ್ರಿ, ಅಕ್ರಮ ಮಾಡಿದ್ರೆ ಸುಮ್ಮನೆ ಇರ್ತೀನಿ, ಅನ್ಯಾಯ ನಡೆದ್ರು ಸುಮ್ಮನೆ ಇರ್ತೀನಿ, ಇಲ್ಲಿಗಲ್ ಮೈನಿಂಗ್ ನಡೆದ್ರು ಸುಮ್ಮನೆ ಕೊಡ್ತೀನಿ ನಾನು. I am not going to involve in those kind of activities. I don't. Then why are you becoming officer? It's a waste of time, waste of energy, waste of salary. ಹೌದಲ್ರಿ? ಕ್ಯಾ ಕುಚ್ ಕರ್ನಾ ಕ್ಯಾ ಖಾತೆ ಖಾವ್, ಹೌದಾ? ಖಾನೆ ಅದೇನ ನಾ ಖಾವುಂಗ ಖಾನೆ ದೂಂಗಾ. ಆ ಕ್ಯಾ ಖಾತೆ ಖಾವ್ ನೈ ಖಾತೆ ನೈ ಖಾವ್, ಕೋಯಿ ಖಾನೆ ವಾಲಾ ಹೈ ನಾ ಉಸ್ಕೋ ಮುಹ್ ಬಂದ್ ಕರೋ ಉಸ್ಕೋ. ಹಾ, ಅವ್ರದ್ದು ಬಾಯಿ ಮುಚ್ಚೋ ಕೆಲಸನ ಮಾಡು, ಏನಾದ್ರು ಮಾಡ್ಬೇಕಲ್ಲ. ನಾ ಕುಚ್ ಬಿ ನೈ ಕೊರ್ತು, ಮೈ ಬಿ ನೈ ಖಾತು, वो खाते ना उसको भी नहीं देतु, अरे नहीं देखतू क्या ಅದ ದಿಸ್ ನೈ ಅದಲ್ಲ. ಅದಕ್ಕ ಏನ್ ಬೇಕು ಇಲ್ಲಿ? ಪ್ರಾಮಾಣಿಕ ಅಧಿಕಾರಿ ಬೇರೆ, ಸತ್ಯಸಂಧ ಅಧಿಕಾರಿ ಬೇರೆ. ಸತ್ಯಸಂಧ ಅಧಿಕಾರಿ ಅಂದ್ರೆ ಏನೋ ರಿಸ್ಕ್ ತಗೋತಾರ ನೋಡಿ. ಟಿ ಎನ್ ಶೇಷನ್ ಅವ್ರಿಗೆ ಬೇಕಿತ್ತ? ಅವರು ಕೂಡ ಎಲ್ಲರಂಗೆ ಚುನಾವಣಾ ಆಯೋಗದ ಅಧ್ಯಕ್ಷರಾಗಿ ಇಳಿದು ಹೋಗ್ಬಿಡ್ಬೋದಾಗಿತ್ತು. ಫಸ್ಟ್ ಇಂಡಿಯನ್ ಹಿಸ್ಟ್ರಿಯಲ್ಲಿ First time ಚುನಾವಣಾ ಆಯೋಗಕ್ಕೆ ಬಿಸಿ ಮುಟ್ಟಿಸಿದಂತ ಒಬ್ಬ ಡಿ ಸಿ, ಒಬ್ಬ I A S officer, is basically from Tamil Nadu. ಅಲ್ಲಿವರೆಗೆ ಬೇರೆಯವ್ರು ಯಾರು ಕೂಡ ನಾಮಿನೇಷನ್ ಹಾಕಕ್ಕೆ ಅವಕಾಶ ಇರಲಿಲ್ಲ. ಲೆಕ್ಕ ಇಲ್ದಷ್ಟು ದುಡ್ಡು ಖರ್ಚು ಮಾಡ್ತಿದ್ರು, ಲೆಕ್ಕ ಇಲ್ದಷ್ಟು vehicles, unlimited vehicles they used to use and unlimited fund they used to use in elections actually. So what happened here, after becoming a, a chief officer of Election Commission, he cut down all these things. Okay, he brought, uh, he made some, some amendments. He brought number of reforms in the election system in India. What, what kind of reforms he brought means, no appeasement of voters nearby any election booth. ನನ್ನನ್ನ ಆಯ್ಕೆ ಮಾಡಿದ್ರು ಇವರೇ ಅಂತ ಹೇಳಿಬಿಟ್ಟು ಅವರಿಗೆ ಫೇವರ್ ಆಗಿ ಅವರಿಗೆ ಕಟ್ಟಬಿದ್ದಾತ ಕೆಲಸ ಮಾಡ್ಲಿಲ್ಲ. What he did, that is probity, probity in governance. He maintained that probity, he practiced that probity in governance and he did. So that is called as probity in governance. Ashok Khemka, you know that even he was getting, ಅವ್ರದ್ದು ಹೆಂಗಿತ್ತಂತ ಅಶೋಕ್ ಖೇಮ್ಕಂದು ಟ್ರಾನ್ಸ್ಫರ್ ಆರ್ಡರ್ ಬಂತಲ್ಲ, ಜಾಯಿನ್ ಆಗ್ಬೇಕಂತೇಳಿ ಹಿಂಗ್ ಹೋಗೋದ್ರೊಳಗಾಗಿ ಅಲ್ಲಿ ಟ್ರಾನ್ಸ್ಫರ್ ಆರ್ಡರ್ ಮತ್ತೆ ಟೈಪ್ ಟೈಪ್ ಆಗ್ತಿತ್ತಂತ. ಅದಕ್ಕೆ ಸೂಟ್ ಕೇಸ್ ತಗೊಂಡೇ ಹೋಗ್ಬಿಡ್ತದಂತ ಆಫೀಸಿಗೆ. ಅವ್ರದ್ದು ಅಶೋಕ್ ಖೇಮ್ಕಂದ್ ಫೋಟೋ ನೋಡ್ರಿ ನೀವು, ಅವ್ರದ್ದು ಲೈಫ್ ಸ್ಟೋರಿ ಇತ್ತಲ್ಲ ಆ ಅಶೋಕ್ ಖೇಮ್ಕಂದು, ಆ ಲೈಫ್ ಸ್ಟೋರಿಯಲ್ಲಿ ಅವ್ರ ಫೋಟೋ ನೋಡ್ಬೇಕಾದ್ರೆ ಸಿ what happened ಆ ಫೋಟೋದಲ್ಲಿ ನೋಡ್ರಿ ಸೂಟ್ ಕೇಸ್ ಮೇಲೆ ಕೂತ್ಬಿಡ ನಮ್ಗೆ, ಆ ಸೂಟ್ ಕೇಸ್ ತಗೊಂಡೇ ಹೋಗ್ಬಿಡ್ತದಂತ. ಆ ರೆಸಿಡೆಂಟಿಗೆ ಹೋಗ್ತಿದ್ದಿಲ್ಲ ಅಂತ. ಅವು ಎರಡು ಮೂರು ಕಡೆ ಅವ್ರು ಡಿ ಸಿ ಮನೆಗೆ ಹೋಗೋ ಪ್ರಸಂಗನೇ ಬಂದಿಲ್ಲ ಅಂತ. ಅಷ್ಟೊಂದು ಗಾಬರಿ ಹುಟ್ಟಿಸಿದ್ರು. ಆದ್ರೂ ಆ ಮನುಷ್ಯ ಏನ್ ಮಾಡ್ಲಿಲ್ಲ, he never compromise with ethics. ನೀವೇನಾದ್ರೂ U P S C crack ಮಾಡಿ ಲಬಾಸನಕ್ಕೆ ಹೋದ್ರೆ ಅಲ್ಲಿ ನಿಮ್ಗೆಲ್ಲ ಕ್ಲಾಸ್ ತಗೊಳಕ್ ಬರ್ತಾರೆ. He comes and teaches you. ಅಂತಹ ಹೈ ಲೆವೆಲ್ ಇರ್ತಕ್ಕಂಥ, ಹೈಲಿ ಎಥಿಕಲ್ ಇರ್ತಕ್ಕಂಥ ಆಫೀಸರ್ಗಳು ಗೌರವ್ ಅಗರ್ವಾಲ್, ಓಕೆ, ಅಶೋಕ್ ಖೇಮ್ಕಾ.